ಯಾರಪ್ಪ ನೀನು? ಏನಕ್ಕೆ ಬಂದಿದ್ಯಾ ಇಲ್ಲಿ? ಇಲ್ಲಿಂದ ಹೋದ್ರೆ ಸರಿ, ಇನ್ಮೇಲೆ ಮಾಟ ಎಲ್ಲ ನಡೆಯಲ್ಲ ಇಲ್ಲಿ. ಯಾಕಂತಂದ್ರೆ ನಾವು ಗೋದ್ರೇಜ್ ಸೋಲಾರ್ ಕ್ಯಾಮ್ರಾನ ಹಾಕಿಸ್ಬಿಟ್ಟಿದೀವಿ. ನೀನೇನ್ ಮಾಡಿದ್ರು ಕೂಡ ನಮ್ಗೆ ಇಲ್ಲಿಂದ ಮೊಬೈಲಲ್ಲೇ ನೋಡ್ಬೋದು ನಾವು. ಏನಾದ್ರೂ ಹೊಲ, ಮನೆ, ಗದ್ದೆ, ತೋಟಕ್ಕೆ ಏನಾದ್ರೂ ಒಂದು ಒಳ್ಳೆ ಕ್ವಾಲಿಟಿಯ ಕ್ಯಾಮ್ರಾ ನೋಡ್ತಾ ಇದ್ರೆ ನನ್ನ ಹತ್ರ ಇವತ್ತು ಗೋದ್ರೇಜ್ ಕಂಪ್ನಿಯಾದ ಒಂದು Solar camera ಇರುವಂತದ್ದು. ಈ ಕ್ಯಾಮ್ರಾಗೆ ಯಾವುದೇ ತರಹದ ವೈಫೈನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಒಂದು ಕ್ಯಾಮ್ರಾಗೆ ಒಂದು 4G SIM ಹಾಕಿದ್ರೆ ಸಾಕು, ರೈತರಾದವರು ಇಡೀ ದೇಶದಲ್ಲಿ ಅಂದ್ರೆ ಇಂಡಿಯಾ ಅಂತಲ್ಲ ಬೇರೆ ಫಾರಿನ್ ಅಲ್ಲಿ ಕೂತ್ಕೊಂಡು ರೈತರು ತಮ್ಮ ಅಂಗೈಯಲ್ಲಿ ತಮ್ಮ ಕೃಷಿ ಭೂಮಿನ ತಮ್ಮ ಮೊಬೈಲಲ್ಲೇ ನೋಡ್ಬೋದು. Welcome back to Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತುಂಬಾ ದಿನಗಳ ನಂತರ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಒಂದು Solar camera ಜೊತೆಗೆ ನಿಮಗೋಸ್ಕರ ಬಂದಿದ್ದೀನಿ. ಅಂದ್ರೆ ನಾವೆಲ್ಲ ತರದ ಡಿಫ್ರೆಂಟ್ ಡಿಫ್ರೆಂಟ್ ಸೋಲಾರ್ ಕ್ಯಾಮ್ರಾಗಳನ್ನ ಮಾಡಿದೀವಿ. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರಬಹುದು, ಟ್ರೂ you ಆಗಿರಲಿ, ಹೈ ಸೆಕ್ಯೂರ್ ಆಗಿರಲಿ, ಹಾಗೆ CP+ ಆಗಿರಲಿ. ಸೊ ಈ ತರದ ನಾನಾ ತರದ ಸೋಲಾರ್ ಕ್ಯಾಮ್ರಾಗಳನ್ನ ನಾನು ನಿಮ್ಮ ಮುಂದೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಆದ್ರೆ ಸುಮಾರು ಜನ ಕೇಳ್ತಾ ಇದ್ದಾರೆ ಏನಪ್ಪಾ ಅಂದ್ರೆ, ಸರ್ ನಮಗೆ ಗೋದ್ರೇಜ್ ಬ್ರ್ಯಾಂಡ್ ಸೋಲಾರ್ ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡಿ, ಅದರಲ್ಲೂ ಕೂಡ ಡ್ಯುಯಲ್ ಲೆನ್ಸ್ ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾ ಇದ್ರು. ಅವರಿಗೋಸ್ಕರ ನಾನಿವತ್ತು ಹೊಸದಾಗಿ ಲಾಂಚ್ ಆಗಿರುವಂತಹ ಗೋದ್ರೇಜ್ ಕ್ಯಾಮ್ರಾ ಅಂದ್ರೆ ಗೋದ್ರೇಜ್ ಬ್ರ್ಯಾಂಡ್ನ ಡ್ಯುಯಲ್ ಲೆನ್ಸ್ ಸೋಲಾರ್ ಕ್ಯಾಮ್ರಾದ ಬಗ್ಗೆ ಇವತ್ತು ಸಂಪೂರ್ಣವಾದ ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ. ದಯವಿಟ್ಟು ಚಾನಲ್ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ. ಸೊ ಸುಮಾರು ಜನ ಕೇಳ್ತಿರ್ತಾರೆ ಏನಪ್ಪಾ ಅಂದ್ರೆ, ಸರ್ ಈ ಗೋದ್ರೇಜ್ ಸೋಲಾರ್ ಕ್ಯಾಮ್ರಾಗೂ ಮತ್ತೆ ಟ್ರೂ you ಆಗಿರಲಿ, ಹೈ ಸೆಕ್ಯೂರು, CP+ ಆಗಿರಲಿ, ಸೊ ಈ ತರದ ಸೋಲಾರ್ ಕ್ಯಾಮ್ರಾಗಳಿಗೂ ಏನ್ ಡಿಫ್ರೆನ್ಸ್ ಇದೆ ಅಂತ ನೀವು ಕೇಳ್ಬೋದು. ಹೌದು, ಸೊ ಇದರ ಮೇನ್ ಅಡ್ವಾಂಟೇಜ್ ಬಂದ್ಬಿಟ್ಟು ಮೊದಲಿಗೆ ಬ್ರ್ಯಾಂಡ್ ವಿಚಾರಕ್ಕೆ ಬರೋದಾದ್ರೆ ಕಂಪ್ಲೀಟ್ಲಿ ಇದೊಂದು ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್. ಅಂದ್ರೆ ನಿಮಗೆ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್. ಸುಮಾರು ಜನ ಕೇಳ್ತಿರ್ತಾರೆ, ಪ್ರತಿಯೊಂದು ಮನೆಯಲ್ಲಿ ಫ್ರಿಡ್ಜ್ ಆಗಿರಲಿ, ವಾಷಿಂಗ್ ಮಿಷಿನ್ ಆಗಿರಲಿ, ಸೊ ಇನ್ನೂ ತರದ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ನೀವು ಗೋದ್ರೇಜ್ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ನ ಕೇಳೇ ಇರ್ತೀರಾ. ಸೊ ಇದು ಒಂದು ಬ್ರ್ಯಾಂಡ್ ಅಂತ ಹೇಳ್ಬೋದು. ಅದರಲ್ಲಿ ನಿಮಗೆ ಇದರಲ್ಲಿ ನಿಮಗೆ 1 ವರ್ಷಗಳ ಕಾಲ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮತ್ತೆ 1 ವರ್ಷಗಳ ಎಕ್ಸ್ಟೆಂಡ್ ವಾರಂಟಿ ಕೊಡ್ತಿದ್ದಾರೆ. ಅಂದ್ರೆ ಬೇರೆ ಬ್ರ್ಯಾಂಡ್ಗಳು ಏನ್ ಮಾಡುತ್ತಪ್ಪ ಅಂದ್ರೆ ನಿಮಗೆ ವಾರಂಟಿ 1 ವರ್ಷ ಕೊಡುತ್ತೆ, ಬಟ್ ಅದು ರಿಪೇರಿಗೆ ಅಂತ ಬಂದಾಗ ನಿಮಗೆ 10ರಿಂದ 15 ದಿವಸಗಳ ಕಾಲ ಇದು ರಿಪೇರಿ ಒಂದು ಟೈಮ್ನ ತಗೊಳ್ತಾರೆ. ಬಟ್ ಗೋದ್ರೇಜ್ ಕ್ಯಾಮ್ರಾ ನೀವು ಪರ್ಚೇಸಿದ್ರೆ ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಸಿಗುತ್ತೆ, 1 ವರ್ಷಗಳ ಕಾಲ ಪೀಸ್ ಟು ಪೀಸ್ ಎಕ್ಸ್ಚೇಂಜ್. ಅಂದ್ರೆ ನಿಮಗೆ ಏನಾದರೂ ರಿಪೇರಿ ಆದರೆ ಸಾಕು, ನಿಮಗೆ ಟೈಮ್ ತಗೊಳ್ಳಲ್ಲ, ಇಮಿಡಿಯೇಟ್ಲಿ ನಿಮಗೆ ಹೊಸ ಪೀಸ್ನ ಪ್ರೊವೈಡ್ ಮಾಡಿಬಿಡುತ್ತೆ. ಒಂದು ಬ್ಯೂಟಿಫುಲ್ ಆಪ್ಷನ್. ಅದಕ್ಕೋಸ್ಕರ ನಾನು ಇವತ್ತು ಗೋದ್ರೇಜ್ ಕ್ಯಾಮ್ರಾ ಡ್ಯುವೆಲ್ ಲೆನ್ಸ್ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೊಂದು ಏನಪ್ಪಾ ಅಂದ್ರೆ ಗೋದ್ರೇಜ್ ಅಂದ್ರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ನಿಮಗೆ ಗೋದ್ರೇಜ್ ಬ್ರ್ಯಾಂಡ್ ಅಲ್ಲಿ ಸ್ವಲ್ಪ ಪ್ರೈಸ್ ಹೈ ಅನ್ಬೋದು. ಅಂದ್ರೆ ಅಷ್ಟೊಂದು ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಆಗಿರಲಿ, ಸ್ವಲ್ಪ 1 ವರ್ಷ ನಿಮಗೆ ಎಕ್ಸ್ಟೆಂಡೆಡ್ ವಾರಂಟಿ ಆಗಿರಲಿ, ಸೊ ಟೋಟಲಿ 2 ಇಯರ್ಸ್ ವಾರಂಟಿ ಕೊಡ್ತಿರೋದ್ರಿಂದ ನಿಮಗೆ ಬೇರೆ ಬ್ರ್ಯಾಂಡ್ಗಳಿಗೆ ಹೋಲಿಸಿದ್ರೆ ನಿಮಗೆ ಒಂದು 500ರಿಂದ 1000 ರೂಪಾಯಿ ಜಾಸ್ತಿ ಇರ್ಬೋದು.
ಬಟ್ ಇಲ್ಲ, ನನಗೆ ಕಡಿಮೆ ದುಡ್ಡಲ್ಲೇ ಬೇಕು ಸರ್ ಅಂತ ಹೇಳೋರಿಗೆ ನಮ್ಮ ಹತ್ರ ಎಲ್ಲ ಥರದ ಬ್ರ್ಯಾಂಡ್ಗಳು ಕೂಡ ಲಭ್ಯವಿದೆ. ನೋಡ್ಬೋದು ನೀವು, ಹೈ ಸೆಕ್ಯೂರ್ ಅನ್ನೋ ಒಂದು ಬ್ರ್ಯಾಂಡ್ ಇದೆ. ಇದು ಕೂಡ ನಿಮಗೆ ಜಸ್ಟ್ 7,000 ರೂಪಾಯಿಗೆ ನಿಮಗೆ ನಮ್ಮ ಕಡೆ ಸೋಲಾರ್ ಕ್ಯಾಮ್ರಾಗಳು ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಟ್ರೂ you ಕೂಡ ಇರುವಂಥದ್ದು, ಅದರಲ್ಲೂ ಸಿಂಗಲ್ ಲೆನ್ಸು, ಡಬಲ್ ಲೆನ್ಸು ಇದೆ. ಪ್ರತ್ಯೇಕವಾದ ಎಲ್ಲ ವಿಡಿಯೋಗಳನ್ನು ಕೂಡ ಮಾಡಿದ್ದೀವಿ. ನಿಮಗೇನಾದರೂ 7, 7.5, 8,000 ರೂಪಾಯಿಗೆ Solar camera ಬೇಕು ಅಂತಂದ್ರೆ ಅದು ನಾವು ಡಿಸ್ಕ್ರಿಪ್ಷನಲ್ಲೇ ಅದರ ಲಿಂಕ್ ಕೂಡ ಹಾಕಿರ್ತೀವಿ, ಡೈರೆಕ್ಟ್ ಆಗಿ ಅದನ್ನು ಚೆಕ್ ಮಾಡ್ಬೋದು. ಸೊ ನಾನಿವತ್ತು ವಿಡಿಯೋ ಮಾಡ್ತಿರೋ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನನಗೆ ಪರ್ಟಿಕ್ಯುಲರ್ ಆಗಿ ಗೋದ್ರೇಜ್ ಬ್ರ್ಯಾಂಡೇ ಬೇಕು ಅನ್ನೋರಿಗೆ ಈ ವಿಡಿಯೋನ ನಾನು ಅವ್ರಿಗೆ ಡೆಡಿಕೇಟೆಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇದೊಂದು ನೋಡ್ತಾ ಇರ್ಬೋದು, ಇದೊಂದು ರೈತರಿಗೋಸ್ಕರ ಅಂತಾನೆ ರೆಡಿ ಮಾಡಿರುವಂತ ಒಂದು Solar camera ಅಂತ ಹೇಳ್ಬೋದು. ಹೌದು, ರೈತರ ಜಮೀನಲ್ಲಿ ಕರೆಂಟ್ನ ಸಮಸ್ಯೆ ತುಂಬಾ ಇರುತ್ತೆ. ಸೊ ಈ ಒಂದು Solar camera ನೀವು ಅಳವಡಿಸಿದ್ರೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕಂಪ್ಲೀಟ್ ಆಗಿ ನಿಮಗೆ ಸೋಲಾರ್ ಇಂದ ವರ್ಕ್ ಆಗೋದ್ರಿಂದ ಯಾವುದೇ ತರದ ಕರೆಂಟ್ನ ಪ್ರಾಬ್ಲಮ್ಸ್ ಇಲ್ಲ ಅನ್ಬೋದು. ಅಂದ್ರೆ ಇದರಲ್ಲಿ ನೋಡ್ಬೋದು ನೀವು 7 ವ್ಯಾಟ್ನ ಒಂದು ಸೋಲಾರ್ ಪ್ಯಾನಲ್ನ ಇರುವಂತದ್ದು. ಹಾಗೆ ಈ ಒಂದು ಕ್ಯಾಮ್ರಾನ ನೀವು ಗಮನಿಸ್ತಾ ಇದ್ರೆ ಇದರ ಡ್ಯುವೆಲ್ ಲೆನ್ಸ್ ಇರೋದು, ಅಂದ್ರೆ ಇದು ಝೂಮಿಂಗ್ ಕ್ವಾಲಿಟಿಗೋಸ್ಕರ ಮಾಡಿರುವಂತದ್ದು. ಇದರಲ್ಲಿ ಡಬಲ್ ಲೆನ್ಸ್ ಇದೆ. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು, ಒಂದು ನಿಮಗೆ ಲೆನ್ಸು ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ರೆ ಇನ್ನೊಂದು ನಿಮಗೆ ಝೂಮ್ ಮಾಡೋಕ್ಕೆ ತುಂಬಾನೇ ಹೆಲ್ಪ್ ಆಗುವಂಥದ್ದು. ಆಮೇಲೆ ಇದರಲ್ಲಿ ನಿಮಗೆ 18,000 mAh ಅಂದ್ರೆ 18,000 mAh lithium I battery ಕೊಟ್ಟಿರೋದ್ರಿಂದ ನಿಮಗೆ 36 ಗಂಟೆಗಳ ಕಾಲ ಸತತ ಇದು ನಿಮಗೆ ರನ್ ಆಗುವಂಥದ್ದು. ಹಾಗೆ ನಿಮ್ಗೆ ಇನ್ನೊಂದ್ಸಲ ಅಂದ್ರೆ ಇನ್ನೊಂದು ಡೌಟ್ ಶುರು ಆಗಿರ್ಬೋದು, ಏನಪ್ಪಾ ಅಂದ್ರೆ ಸರ್ ಇದು ನಾವು ಔಟ್ ಸೈಡ್ ಎಲ್ಲ ಹಾಕಿರ್ತೀವಿ, ಸೊ ಮಳೆ ಬರ್ತಾ ಇರುತ್ತೆ, ಅವಾಗ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಕೇಳ್ತಾರೆ. ಹೌದು, ಸೊ ಇದರಲ್ಲಿ ನಿಮಗೆ IP66 water resistant, ಅಂದ್ರೆ water proof, completely water proof ಇರೋದ್ರಿಂದ ಇದ್ರ ಮಳೆ ಗಾಳಿಗೂ ಕೂಡ ಏನೂ ಆಗಲ್ಲ ಈ ಒಂದು ಪ್ರಾಡಕ್ಟ್ಗೆ ಅಂತ ಹೇಳ್ಬೋದು. ಸರ್, ಇನ್ನು ಈ ಕ್ಯಾಮ್ರಾಗೆ ಯಾವುದೇ ರೀತಿ ಕರೆಂಟ್ನ ಬೇಡ ಅಂತಿದ್ರೆ ಮತ್ತೆ ಯಾವುದೇ ರೀತಿ ವೈಫೈ ಕನೆಕ್ಷನ್ ಅಂತಾನೂ ಕೂಡ ಹೇಳ್ತಾ ಇದ್ದೀರಾ. ಹಾಗಿದ್ರೆ ನಮ್ಮ ಮೊಬೈಲ್ಗೆ ಇದು ಯಾವ ತರ ಬರುತ್ತೆ ಅಂತ ನೀವು ಕೇಳ್ಬೋದು. ಹೌದು, ಇದೊಂದು 4G SIM ಇಂದ ವರ್ಕ್ ಆಗುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಹೌದು, ನೀವು ನೋಡ್ತಾ ಇರ್ಬೋದು. ಸೊ ಈ ಒಂದು ಕ್ಯಾಮ್ರಾದ ಸ್ಲಾಟ್ ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಒಂದು ಸಿಮ್ನ ಹಾಕುವಂಥದ್ದು. ಹಾಗೆ ನೀವು ಒಂದು ಮೆಮೊರಿ ಕಾರ್ಡ್ ಹಾಕ್ಬಿಟ್ಟು ಜಸ್ಟ್ ಇದನ್ನ ಆನ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ ಅಲ್ಲಿ ಈ ದೇಶದಲ್ಲಿ ಅಂತಲ್ಲ ಬೇರೆ ಯಾವುದೇ ಒಂದು ದೇಶದಲ್ಲಿದ್ರೂ ಕೂಡ ರೈತರು ಅಂಗೈಯಲ್ಲಿ ತಮ್ಮ ಕೃಷಿ ಭೂಮಿನ ತಮ್ಮ ಮೊಬೈಲ್ ಅಲ್ಲಿ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೋಡ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಕೆಲವೊಂದಷ್ಟು ಯೂನಿಕ್ ಆದ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ರೈತರು ಈ ಒಂದು ಕ್ಯಾಮ್ರಾನ ಪರ್ಚೇಸ್ ಮೇಲೆ ಇದರಿಂದ ಕೆಲವೊಂದಷ್ಟು ಉಪಯೋಗ ಆಗುವಂತ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ಕಳ್ಳ ಯಾರಾದ್ರೂ ಬಂದ್ರೆ ಅವರ ಜೊತೆ ನೀವು ಮಾತಾಡ್ಲೂಬಹುದು, ಅಂದ್ರೆ ಕ್ಯಾಮ್ರಾದಿಂದ ಮಾತಾಡ್ಬೋದು. ಅಷ್ಟೇ ಅಲ್ಲ, ಒಂದು 20 ಫೀಟ್ ಯಾರಾದ್ರೂ ಹತ್ರ ಬಂದ್ರು ಕೂಡ ನಿಮಗೆ ಒಂದು ಫೋಟೋ ಹೊಡೆದು ಕಳಿಸೋದಾಗಿರ್ಲಿ, ಮತ್ತೆ ನಿಮಗೆ ಅದು ಟ್ರ್ಯಾಕಿಂಗ್ ಆಪ್ಷನ್ಸ್ ಆಗಲಿ, ಈ ತರದ ಹಲವು ಆಪ್ಷನ್ಸ್ಗಳು ಈ ಕ್ಯಾಮ್ರಾದಲ್ಲಿ ಇರುವಂತದ್ದು. ಅದನ್ನ ನಾವು ಒಂದೊಂದಾಗಿ ಪ್ರಾಕ್ಟಿಕಲ್ ಆಗಿ ಮುಖಾಂತರ ಕೂಡ ತಿಳ್ಕೊಂಡು ಹೋಗೋಣ. ಮೊದಲಿಗೆ ಇದ್ರ ನೈಟ್ ವಿಷನ್ಸ್ ಮತ್ತೆ ಡೇ ವಿಷನ್ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ದಯವಿಟ್ಟು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಡೈರೆಕ್ಟ್ ಆಗಿ ಇದ್ರದ್ದು ಅಂದ್ರೆ ಈ ಒಂದು ಕ್ಯಾಮ್ರಾನ ಪರ್ಚೇಸ್ ಮೇಲೆ ನಿಮಗೆ ಇದರಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ ಇರುವಂತದ್ದು. ಮೊದಲಿಗೆ ಬಾಕ್ಸ್ ನ ನೋಡ್ತಿರ್ಬೋದು ನೀವು.
ಸೊ ಈ ಒಂದು ಕ್ಯಾಮ್ರಾ ಬಾಕ್ಸ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಇದರಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ ಇರುವಂಥದ್ದು. ಅಂದ್ರೆ ನೀವು ಇದನ್ನ ಪರ್ಚೇಸ್ ಮೇಲೆ ನಿಮಗೆ ಯಾವ್ಯಾವ ರೀತಿ ಅಂದ್ರೆ ಯಾವ ರೀತಿ ಇದೆಲ್ಲ ನಿಮಗೆ ಯೂಸ್ ಆಗುತ್ತೆ ಈ ಒಂದು ಸೋಲಾರ್ ಕ್ಯಾಮ್ರಾ ನೀವೇನಾದ್ರು ಪರ್ಚೇಸ್ ಇದ್ರೆ. ಫಾರ್ ಎಕ್ಸಾಂಪಲ್ ಇವಾಗ ಸುಮಾರು ಹಳ್ಳಿ ಕಡೆ ನೀವು ನೋಡ್ತಿರ್ಬೋದು, ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು ರೈತರೆಲ್ಲ ಬಂಡವಾಳ ಬೆಳೆದಿರ್ತಾರೆ. ಸೊ ಅದನ್ನ ಸಹಿಸ್ಕೊಳಕ್ ಆಗದಿರೋರು ಮತ್ತೆ ಕಳ್ಳರು ಬಂದು ಅದನ್ನ ನಾಶ ಮಾಡೋ ಪ್ರಕರಣಗಳು ನಮ್ಮ ಹಳ್ಳಿ ಕಡೆ ತುಂಬಾನೇ ನಡೀತಿರುತ್ತೆ. ಬಟ್ ಈ ಒಂದು ಕ್ಯಾಮ್ರಾನ ಹಳ್ಳಿ ಅಳವಡಿಸೋದ್ರಿಂದ ನಿಮಗೆ ಕೆಲವೊಂದಷ್ಟು ಉಪಯೋಗಗಳಂತೂ ಖಂಡಿತ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ, ಅದು ಯಾವ್ಯಾವ ಥರ ಎಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನಾವು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲಿಗೆ ಇದು 3 MP camera ಆಗಿರುವಂಥದ್ದು. ಅಂದರೆ ನಿಮಗೆ 3 + 3 MP ಅಂದರೆ ಇದರಲ್ಲಿ ಎರಡು ಲೆನ್ಸ್ಗಳಿರೋದ್ರಿಂದ ನಿಮಗೆ 3 + 3 MP ನಿಮಗೆ ಕ್ಯಾಮ್ರಾ ಆಗಿರುತ್ತೆ. ಅಂದರೆ ಒಂದು ಥರ ಝೂಮಿಂಗ್ ಕ್ಯಾಮ್ರಾ. ನೀವೊಂದು 200 ಫೀಟ್ದಲ್ಲಿ ದೂರ ಇದ್ರೂ ಕೂಡ ಅದನ್ನ ನೀವು ಕ್ಲಾರಿಟಿಯಾಗಿ ನೀವು ಅಬ್ಸರ್ವ್ ಕೂಡ ಮಾಡ್ಬೋದು. ಆ ಥರ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ವಿಡಿಯೋ ಕ್ಲಿಪ್ಪಲ್ಲಿ ನೀವು ತಾವು ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ನಿಮಗೆ ಝೂಮ್ ಮಾಡಿದ್ರು ಕೂಡ ಅದೇ ಕ್ಲಾರಿಟಿಯಲ್ಲಿ ನಿಮಗಿದು ವಿಡಿಯೋ ಬರ್ತಾ ಇರುವಂಥದ್ದು. ಇದರಲ್ಲಿ 7 ವಾಟ್ನ ಒಂದು ಕೆಪಾಸಿಟಿ ಇರುವಂಥ ಪಾಲಿಕ್ರಿಸ್ಟಲೈನ್ ಹೊಂದಿರುವಂಥ ಒಂದು ಸೋಲಾರ್ ಪ್ಯಾನಲ್ ಇದರಲ್ಲಿ ಅಳವಡಿಸಿದ್ದಾರೆ. ಅಂದ್ರೆ ನಿಮಗೆ ಕಡಿಮೆ ಒಂದು ಬೆಳಕಲ್ಲೂ ಕೂಡ ನಿಮಗೆ ಅಂದ್ರೆ ಬಿಸಿಲೇ ಬೇಕಂತಿಲ್ಲ, ಕಡಿಮೆ ಬೆಳಕಲ್ಲಿ ತುಂಬಾ ಜನ ಕೇಳ್ತಿರ್ತಾರೆ, ಸರ್ ಮಳೆಗಾಲದಲ್ಲಿ ಯಾವ ತರ ಸರ್ ವೆದರ್ ಕಂಡೀಷನ್ ತುಂಬಾ ಕೋಲ್ಡ್ ಆಗಿರುತ್ತೆ, ಅಂದ್ರೆ ಕೂಲ್ ಆಗಿರ್ತದೆ, ಆ ಸಮಯದಲ್ಲಿ ಇದು ನಿಜವಾಗ್ಲೂ ಚಾರ್ಜ್ ಆಗುತ್ತೆ ಅಂತ ಕೇಳ್ಬೋದು. ಹೌದು, ಇದರಲ್ಲಿ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿಯ ಪ್ಯಾನಲ್ ಯೂಸ್ ಮಾಡೋದ್ರಿಂದ ನಿಮಗೆ ಬೆಳಕಲ್ಲೂ ಕೂಡ ನಿಮಗೆ ಇದು ಚಾರ್ಜ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಸೊ ಬ್ಯಾಕಪ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಇನ್ನು ನೆಕ್ಸ್ಟ್ ಹ್ಯೂಮನ್ ಡಿಟೆಕ್ಷನ್ ಇದರಲ್ಲಿ ಇರುವಂಥದ್ದು. ಹ್ಯೂಮನ್ ಡಿಟೆಕ್ಷನ್ ಯಾವ ಥರ ಆಗುತ್ತಪ್ಪ ಅಂತಂದ್ರೆ ಈ ಕ್ಯಾಮ್ರಾದ ದೂರಿಂದ ನಿಮಗೆ 15ರಿಂದ 20 ಫೀಟಲ್ಲಿ ಯಾವುದೇ ಒಂದು ಬ್ಲಡ್ ಇರುವಂಥ ಆನಿಮಲ್ಸ್ ಬಂದರೂ ಕೂಡ, ಅಂದ್ರೆ ಬ್ಲಡ್ ಇರುವಂಥ ಯಾವುದಾದ್ರೂ ಜೀವಿ ಬಂದರೂ ಕೂಡ ಅಥವಾ ಮನುಷ್ಯರೇ ಬರಲಿ, ಅವ್ರನ್ನ ಒಂದು ಡಿಟೆಕ್ಟ್ ಮಾಡಿ ನಿಮಗೆ ಒಂದು ಫೋಟೋನು ಕೂಡ ಕಳಿಸುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಫೋಟೋಗಳನ್ನು ಕೂಡ ಈ ಥರ ಕ್ಯಾಪ್ಚರ್ ಮಾಡಿ ನಿಮ್ಮ ಮೊಬೈಲ್ಗೆ ನೀವು ಇರುವಂಥ ಸ್ಥಳದಲ್ಲೇ ನಿಮಗೆ ಮೊಬೈಲಲ್ಲಿ ಕಾಣಿಸ್ತಾ ಇರುತ್ತೆ. 256 GB ವರೆಗೂ ಇದರಲ್ಲಿ ಮೆಮೊರಿ ಕಾರ್ಡ್ನ ಹಾಕೊಳ್ಬೋದು ಅಂತ ಹೇಳಿದ್ದಾರೆ. ಅಂದ್ರೆ ಲೈವಲ್ಲಿ ನೋಡಬೇಕಾದ್ರೆ ನಿಮಗೆ ಮೆಮೊರಿ ಕಾರ್ಡ್ ಅಷ್ಟೊಂದು ಅವಶ್ಯಕತೆ ಇರಲ್ಲ. ಬಟ್ ನೀವು ಏನಾದರೂ ಒಂದು ವಾರದ ಹಿಂದೆ ಏನಾದರೂ ನಡೀತು ಅದನ್ನ ನೋಡಬೇಕು ಅಂತಂದ್ರೆ, ನೀವು ಹಳೆ ವಿಡಿಯೋಗಳೇನಾದ್ರು ನೋಡಬೇಕು ಅಂದರೆ ಇದಕ್ಕೊಂದು ಮೆಮೊರಿ ಕಾರ್ಡ್ ಹಾಕಬೇಕಾಗುತ್ತೆ. ಮೆಮೊರಿ ಕಾರ್ಡ್ ನೀವು 64 GB ಹಾಕೊಂಡ್ರೆ ನಿಮಗೆ ಒಂದು 10 ಡೇಸ್ ಬರುತ್ತೆ, 128 GB ಹಾಕೊಂಡ್ರೆ ನಿಮ್ಗೆ ಒಂದು 20 ಡೇಸ್ ಬರುತ್ತೆ. ಹಾಗೆ ನೀವು ಒಂದು 256 ವರೆಗೂ ಹಾಕೊಂಡ್ರೆ ನೀವು ಒಂದು ಮಂತ್ಗಳ ಕಾಲ ನಿಮಗೆ ಬ್ಯಾಕಪ್ ಕೂಡ ಸಿಗುತ್ತೆ. ನೀವು ಆರಾಮವಾಗಿ ಹಳೆ ವಿಡಿಯೋಗಳನ್ನು ಕೂಡ ನೋಡಿಕೊಂಡು ನಿಮಗೇನಾದರೂ ಪ್ರಾಬ್ಲಮ್ಸ್ ಆದರೆ ಅದನ್ನು ನೀವು ಸರಿಪಡಿಸ್ಕೊಳ್ಬೋದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಹ್ಯೂಮನ್ ಟ್ರ್ಯಾಕಿಂಗ್. ಸೊ ಇದಂತೂ ತುಂಬಾ ಇಂಪಾರ್ಟೆಂಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇದು 80% ವರೆಗೂ ನಿಮಗೆ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಸೊ 100% ಅಂತಲೇ ಹೇಳಲ್ಲ, 80% ವರೆಗೂ ಕ್ಲಿಯರಿಟಿ ಆಗಿ ನಿಮಗೆ ವರ್ಕ್ ಆಗುವಂಥದ್ದು. ಅಂದರೆ ಈ ಒಂದು ಕ್ಯಾಮ್ರಾದಲ್ಲಿ ನಿಮಗೆ IR sensor ಇರುವಂಥದ್ದು. ಈ ಸೆನ್ಸರ್ ಏನು ಮಾಡುತ್ತಪ್ಪ ಅಂತಂದ್ರೆ ನಿಮಗೆ ಯಾವುದೇ ಒಬ್ಬ ವ್ಯಕ್ತಿ 20 ಫೀಟ್ ಹತ್ರ, ಒಬ್ಬ ವ್ಯಕ್ತಿ ಅಂತಲ್ಲ, ಆನಿಮಲ್ಸ್ ಇದ್ರು ಓಕೆ, ಬ್ಲಡ್ ಇರುವಂಥ ಯಾವುದೇ ಒಂದು ಆನಿಮಲ್ಸ್ ಇದ್ರು ಕೂಡ ಅವ್ರನ್ನ ಟ್ರ್ಯಾಕ್ ಮಾಡುತ್ತೆ. ಅಂದ್ರೆ ಅವರು ಯಾವ ಕಡೆ ಹೋಗ್ತಾರೋ ಅದೇ ರೀತಿನೇ ನಿಮಗಿದು ಟ್ರ್ಯಾಕ್ ಮಾಡುವಂಥ ಒಂದು ಆಪ್ಷನ್ ಹೊಂದಿದೆ. ಇದಂತೂ ಒಂಥರ ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ವಿಡಿಯೋದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಸೊ ಒಬ್ಬ ವ್ಯಕ್ತಿ ಅಲ್ಲಿ ಹೋಗ್ತಾ ಇರುವಂಥದ್ದು ಮತ್ತೆ ಅವ್ರನ್ನ ಇದು ಟ್ರ್ಯಾಕ್ ಮಾಡುವಂಥ ಒಂದು ಆಪ್ಷನ್ಸ್ ಕೂಡ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು. ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದು 360 ಡಿಗ್ರಿ ಕೂಡ ನಿಮಗೆ ರೊಟೇಟ್ ಆಗುವಂಥದ್ದು. ಅಂದ್ರೆ ನೀವು ಆ ಜಮೀನಲ್ಲಿ ರೈತರು ಜಮೀನಲ್ಲಿ ಇಲ್ಲ, ನೀವು ಬೇರೆ ಕಡೆ ಇದೀನಿ ಅಂತಂದ್ರೆ ನಿಮ್ಮ ಮೊಬೈಲಲ್ಲೇ ನೀವು 360 ಡಿಗ್ರಿ ನೀವು ರೊಟೇಟ್ ಮಾಡಿಕೊಂಡು ತಮ್ಮ ಭೂಮಿನ ಸಂಪೂರ್ಣವಾಗಿ ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ನಿಮಗೆ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲ ಅಂದ್ರೂ ಕೂಡ ನಿಮಗೆ ಚಿತ್ರ ಕಾಣಿಸ್ತಿದೆ. ಹಾಗೆ ನಿಮಗೆ ಇಲ್ಲಿ 4 ಬಟನ್ಸ್ ಇರುವಂತದ್ದು. ಅಂದ್ರೆ ನಿಮ್ಮ ಮೊಬೈಲಲ್ಲಿ ಈ ತರ 4 ಬಟನ್ ಇರುತ್ತೆ. ನೀವು ಯಾವ ಕಡೆ ಪ್ರೆಸ್ ಮಾಡ್ತೀರಾ ಕ್ಯಾಮ್ರಾ ಕೂಡ ನಿಮಗೆ ಅದೇ ರೀತಿನೇ ಇದು ರೊಟೇಟ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು, ನಾನು ಈ ತರ ಇದನ್ನ ರೊಟೇಟ್ ಮಾಡ್ತೀನಿ, ಈಗ ನೋಡ್ಬೋದು ಕ್ಯಾಮ್ರಾ ಕೂಡ ನಿಮಗೆ ಅದೇ ರೀತಿನೇ ಇದು ರೊಟೇಟ್ ಆಗುವಂಥದ್ದು. ಅಂದ್ರೆ ಸುತ್ತ ನಿಮಗೆ 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂಥ ಒಂದು ಸಾಮರ್ಥ್ಯನ ಈ ಕ್ಯಾಮ್ರಾ ಹೊಂದಿದೆ ಅಂತಾನೆ ಹೇಳ್ಬೋದು. ನಿಮಗೆ ಈ ಕಡೆ ಬೇಕು ಅಂದ್ರೆ ಈ ಕಡೆ ನೀವು ಇದನ್ನ ರೊಟೇಟ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಕೆಳಗಡೆ ಬೇಕು ಅಂದ್ರೆ ಕೆಳಗಡೆ ಕೂಡ ನೀವು ಇದನ್ನ ರೊಟೇಟ್ ಕೂಡ ಮಾಡ್ಕೋಬಹುದು. ಸೊ ಈ ಕ್ಯಾಮ್ರಾದ ಇನ್ನೊಂದು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಇದರಲ್ಲಿ ಸೈರನ್ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಒಂದು ಜಮೀನಲ್ಲಿ ಯಾರಾದ್ರೂ ಇದರ ಒಂದು ಡಿಟೆಕ್ಷನ್ ಅಲ್ಲಿ ನಿಮಗೆ ಪಾಸ್ ಆದ್ರೆ ನಿಮಗೆ ಒಂದು ಸೈರನ್ ಕೂಡ ಬರುವಂತದ್ದು. ಅಂದ್ರೆ ಮನುಷ್ಯರೇ ಅಂತಲ್ಲ, ಯಾವುದೇ ಒಂದು ಜೀವಿ ಬಂದರೂ ಕೂಡ ನಿಮಗೆ ಡಿಟೆಕ್ಟ್ ಆಗ್ಬಿಟ್ಟು ಆ ಒಂದು ಸ್ಥಳದಲ್ಲಿ ನಿಮಗೆ ಸೈರನ್ ಕೂಡ ಹೊಡೆಯುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಒಂದು ಇಮಿಡಿಯೇಟ್ಲಿ ಒಂದು ಫೋಟೋ ಕೂಡ ಹೊಡೆಯುವಂಥದ್ದು. ಸೊ ಇದು ನಿಮಗೆ ಯಾವ ರೀತಿಯಾಗಿ ನಿಮಗೆ ಸೈರನ್ ಹೊಡೆಯುತ್ತೆ ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಕ್ಯಾಮ್ರಾದ ಮೇನ್ ಹೈಲೈಟ್ಸ್ ಫೀಚರ್ಸ್ ಏನಂದ್ರೆ ಕಾಲಿಂಗ್ ಆಪ್ಷನ್ಸ್. ಕಾಲಿಂಗ್ ಆಪ್ಷನ್ಸ್ ನಿಮಗೆ ಯಾವ ರೀತಿ ಎಲ್ಲ ಯೂಸ್ ಆಗುತ್ತೆ ಅಂತಂದ್ರೆ, ಈಗ ನೀವು ಜಮೀನಲ್ಲಿ ಕೆಲಸಗಾರನೆಲ್ಲ ನೇಮಿಸ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀರಾ, ಬಟ್ ನೀವು ಮನೆಯಲ್ಲಿ ಇರ್ತೀರಾ. ಸೊ ಅಲ್ಲಿ ನೀವು ಏನ್ ಕೆಲಸ ಮಾಡ್ತಿದ್ದಾರೆ ಮತ್ತೆ ಅವ್ರಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಏನೋ ಆದ್ರೂ ಹೇಳ್ಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ನೀವು ಕ್ಯಾಮ್ರಾ ಮುಖಾಂತರನೇ ಅವ್ರಿಗೆ ಹೇಳ್ಬಿಟ್ಟು ಕೆಲಸ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ಗಮನಿಸ್ಬೋದು ನೀವು ಈ ತರ ಒಂದು ಅಪ್ಲಿಕೇಶನ್ಸ್ ಅಲ್ಲಿ ನಿಮಗೆ ಕಾಲಿಂಗ್ ಲೋಗೋ ಕೂಡ ಇರುವಂತದ್ದು. ಇದನ್ನು ಪ್ರೆಸ್ ಮಾಡಿ ನೀವು ಮೊಬೈಲ್ ಮೂಲಕ ಮಾತಾಡಿದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ, ಕ್ಯಾಮ್ರಾದಲ್ಲಿ ಮಾತಾಡಿರೋದು ನಿಮ್ಮ ಮೊಬೈಲ್ ಅಲ್ಲಿ ಕೇಳಿಸುತ್ತೆ. ಅಂದ್ರೆ ನೀವು ವಿಡಿಯೋ ಆಗುವಾಗ ಸುಮಾರು ಜನ ಕೇಳ್ತಾರೆ, ವಿಡಿಯೋ ಜೊತೆಗೆ ಆಡಿಯೋನು ಕೂಡ ಆಗುತ್ತಾ ಸರ್ ಇದು ರೆಕಾರ್ಡ್ ಮಾಡೋ ಟೈಮಲ್ಲಿ ಅಂತ. ಹೌದು, ಇದು ನಿಮಗೆ ವಿಡಿಯೋ ಜೊತೆ ಆಡಿಯೋನು ಅಲ್ಲಿ ಏನ್ ಮಾತಾಡ್ತಿರೋದನ್ನು ಕೇಳಿಸ್ಕೋಬಹುದು. ಬಟ್ ನಾನು ಇವಾಗ ಪರ್ಟಿಕ್ಯುಲರ್ ಆಗಿ ಮಾತಾಡ್ತಿರುವಂತದ್ದು ಕಾಲಿಂಗ್ ಆಪ್ಷನ್ಸ್ ಬಗ್ಗೆ. ಅಂದ್ರೆ ನಿಮ್ಮ ಜಮೀನಲ್ಲಿ ಕೆಲಸಗಾರರಿಗೆ ನೀವು ಕೆಲಸ ಮಾಡೋಕೆ ಏನಾದ್ರು ಹೇಳ್ಬೇಕಂತಂದ್ರೆ ನಿಮ್ಮ ಮೊಬೈಲಿಂದ ಮಾತಾಡಿದ್ರೆ ನಿಮ್ಮ ಕ್ಯಾಮ್ರಾ ಕೇಳಿಸುತ್ತೆ, ಕ್ಯಾಮ್ರಾದಿಂದ ಮಾತಾಡಿದ್ರೆ ಮೊಬೈಲ್ ಕೇಳಿಸುತ್ತೆ. ಸೊ ಅದನ್ನ ಪ್ರಾಕ್ಟಿಕಲ್ ಆಗು ಕೂಡ ನಾನು ಇವಾಗ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ತರ ಒಂದು ವಿಡಿಯೋ ಆಡಿಯೋ ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ. ಜಸ್ಟ್ ಏನಿಲ್ಲ, ಇದನ್ನ ಸಿಂಪಲ್ ಆಗಿ ನೀವು ಇದನ್ನ ಪ್ರೆಸ್ ಮಾಡಿಬಿಟ್ಟು ನೀವು ಇಲ್ಲಿ ಮಾತಾಡ್ಬೋದು. ಹಲೋ, ಯಾರಿದ್ದೀರಾ? ಹಲೋ, ಏನ್ ಮಾಡ್ತಿದ್ದೀರಾ ಅಲ್ಲಿ?
ಹಲೋ, ಡ್ಯುವೆಲ್ ಲೆನ್ಸ್ಗೂ ಮತ್ತೆ ಸಿಂಗಲ್ ಲೆನ್ಸ್ಗೂ ಏನಪ್ಪ ವ್ಯತ್ಯಾಸ ಅಂತ ಕೇಳ್ಬೋದು. ಹೌದು, ಸಿಂಗಲ್ ಲೆನ್ಸಲ್ಲಿ ನೀವು ಝೂಮ್ ಮಾಡಿದ್ರೆ ನಿಮಗೆ ಬ್ಲರ್ ಆಗುತ್ತೆ. ಬಟ್ ಇಲ್ಲಿ ನಿಮಗೆ ಎರಡು ಲೆನ್ಸ್ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ಅಂದರೆ 200 ಫೀಟ್ವರೆಗೂ ನೀವು ಝೂಮ್ ಮಾಡಿದ್ರೂ ಕೂಡ ಕ್ವಾಲಿಟಿ ನಿಮಗೆ ಅದೇ ರೀತಿಯೇ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಗಮನಿಸ್ತಿರ್ಬೋದು ನೀವು. ಇದು 3+3 MP camera ಆಗಿರೋದ್ರಿಂದ ನಿಮಗೆ ಒಂದು 200-300 ಫೀಟಲ್ಲಿ ಇರುವಂಥ ಯಾವುದೇ ಒಂದು ಜಮೀನಾಗಲಿ ಅಥವಾ ನೀವು ತೋಟ ಗದ್ದೆನೂ ಕೂಡ ಝೂಮ್ ಮಾಡಿಕೊಂಡು ನೀವು ಅದೇ ಒಂದು ಕ್ಲಾರಿಟಿಯಲ್ಲಿ ನೀವು ನೋಡ್ಬೋದು. ಇದು ವಿಡಿಯೋ ಕ್ವಾಲಿಟಿ ಯಾವ ತರ ಬರುತ್ತೆ ಅಂತ ತಿಳ್ಕೊಂಬರೋಣ. ವಿಡಿಯೋ ಕ್ವಾಲಿಟಿ ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ ಇದೊಂದು 3+3 MP ನಿಮಗೆ HD quality ಅಂದ್ರೆ ತುಂಬಾನೇ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು, ಇದರ ಒಂದು ವಿಡಿಯೋ ಕ್ವಾಲಿಟಿ ನಿಮಗೆ ಯಾವ ರೀತಿ ಡೇ ಹೊತ್ತಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಸೊ ಹಾಗೆ ನೀವು ಇದು ನೈಟ್ ಹೊತ್ತಲ್ಲಿ ನಿಮಗೆ ಯಾವ ರೀತಿ ಬರುತ್ತೆ ಅಂತಾನು ಗಮನಿಸಬಹುದು. ಅಂದ್ರೆ ನೈಟ್ ಹೊತ್ತಲ್ಲೂ ಕೂಡ ನಿಮಗೆ ಕಲರ್ ವಿಷನ್ಸ್ ಅಲ್ಲಿ ಕಾಣಿಸುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಅಂದ್ರೆ ಇದರಲ್ಲಿ ನಿಮಗೆ ಗಮನಿಸಬಹುದು, 3 LED lights ಕೊಟ್ಟಿರೋದ್ರಿಂದ ನಿಮಗೆ ಕ್ಯಾಮ್ರಾದಲ್ಲಿರುವಂತ ಲೈಟ್ಸ್ ಆನ್ ಆಗಿ ನಿಮಗೆ ನೈಟ್ ವಿಷನ್ ಕೊಡುತ್ತೆ, ಅಂದ್ರೆ ಕಲರ್ ವಿಷನ್ ಕೊಡುತ್ತೆ. ಬೇಡ ಸರ್, ನನಗೆ ನೈಟಲ್ಲೂ ಕೂಡ ನಾನು ಲೈಟ್ಸ್ ಆಫ್ ಮಾಡ್ತೀನಿ, ಯಾಕಂತಂದ್ರೆ ನಂಗೆ ಯಾರಾದ್ರೂ ಬರೋರು ಗೊತ್ತಾಗಬೇಕು, ನಾನು ಅವ್ರು ನೋಡಬೇಕು, ಇಲ್ಲಿ ಕ್ಯಾಮ್ರಾ ಇದೆ ಅಂತ ಗೊತ್ತಾಗಬಾರ್ದು ಅಂತಂದ್ರೆ ನೀವು ಲೈಟ್ ಆಫ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ಲಿ ನಿಮಗೆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲೂ ಕೂಡ ನಿಮಗೆ ಫುಲ್ HD ಅಲ್ಲಿ ನಿಮಗೆ ವಿಡಿಯೋ ಕ್ವಾಲಿಟಿನ ಇದು ಕ್ಯಾಪ್ಚರ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ನೀವು, ಡೇ ಹೊತ್ತಲ್ಲೂ ಕೂಡ ನಿಮ್ಗೆ ಯಾವ ರೀತಿ ಬರುತ್ತೆ, ಹಾಗೆ ಇದು ನೈಟ್ ಹೊತ್ತಲ್ಲೂ ಕೂಡ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಕ್ಯಾಮ್ರಾದ ಫಿಟ್ಟಿಂಗ್ ವಿಚಾರಕ್ಕೆ ಬರೋದಾದ್ರೆ ಫಿಟ್ಟಿಂಗ್ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಗಮನಿಸಬಹುದು ನೀವು, ಜಸ್ಟ್ ಒಂದು ಕ್ಲಾಂಪ್ ಹಾಕೊಂಡು ನೀವು ಈ ಕಂಬದಲ್ಲಿ ಜಸ್ಟ್ ಟೈಟ್ ಮಾಡೋದಷ್ಟೇ ನಿಮ್ ಕೆಲಸ. ಬಿಟ್ರೆ ನಿಮ್ಗೆ ಯಾವುದೇ ತರಹದ ಆ ವೈರಿಂಗ್ ಆಗಲಿ ಮತ್ತೊಂದಾಗ್ಲಿ ಮಗ್ದೊಂದಾಗ್ಲಿ ನೀವು ಇದರಲ್ಲಿ ಕನ್ಫ್ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಈಸಿ ಆಗಿರುವಂತದ್ದು. ಜಸ್ಟ್ ಈ ತರ ಒಂದು ಕ್ಲಾಂಪ್ನ ಕೊಟ್ಟಿರ್ತೀವಿ, ಈ ಒಂದು ಕಂಬದಲ್ಲಿ ಹಾಕಿ ನೀವು ಜಸ್ಟ್ ಟೈಟ್ ಮಾಡ್ಕೊಳ್ಳೋದು ಮಾತ್ರ ನಿಮ್ಮ ಕೆಲಸ. ಇಲ್ಲಿ ನೀವು ಇನ್ನು ಸೋಲಾರ್ ಪ್ಲೇಟ್ ವಿಷಯಕ್ಕೆ ಬರೋದಾದ್ರೆ ಇಲ್ಲೊಂದು ತಂತಿನೋ ಅಥವಾ ರೂಪೋ ನೀವು ಹಾಕೊಂಡು ಕೂಡ ನೀವು ಇದನ್ನ ಟೈಟ್ ಕೂಡ ಮಾಡ್ಕೊಳ್ಬಹುದು. ಸೊ ಇನ್ನು ಇದರ ಫಿಟ್ಟಿಂಗ್ ಮತ್ತೆ ನೀವು ಇನ್ಸ್ಟಾಲೇಷನ್ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಜಸ್ಟ್ ಏನಿಲ್ಲ, ನಿಮ್ಮ ಹತ್ರ ಈ ಒಂದು ಪ್ರಾಡಕ್ಟ್ ತಲುಪಿದ ಮೇಲೆ ಜಸ್ಟ್ ಒಂದೇ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, 2 ನಿಮಿಷದಲ್ಲಿ ನಿಮಗೆ ಕನೆಕ್ಟ್ ಮಾಡಿ ಕೂಡ ಕೊಡ್ತೀವಿ. ಅಷ್ಟೇ ಅಲ್ಲ ಸರ್, ನಮಗೆ ಕನೆಕ್ಟ್ ಮಾಡಕ್ ಬರಲ್ಲ, ಫಿಟ್ಟಿಂಗ್ ಬರಲ್ಲ ಸರ್, ನೀವು ಬಂದ್ಬಿಡಿ, ನೀವು ಎಕ್ಸ್ಟ್ರಾ ಚಾರ್ಜ್ ಬೇಕಾದ್ರೆ ತಗೊಳ್ಳಿ ಅಂದ್ರೆ ಸೊ ನಮ್ಮ ಇನ್ಸ್ಟಾಲೇಷನ್ ಹುಡುಗರು ಕೂಡ ಇದ್ದಾರೆ, ಡೈರೆಕ್ಟ್ ಆಗಿ ಬಂದು ನಿಮ್ಮ ಜಮೀನಲ್ಲೂ ಕೂಡ ಅಳವಡಿಸ್ಕೊಡ್ತಾರೆ. ನಮ್ಮ ಅಡ್ರೆಸ್ ಬಂದು ಮೈಸೂರಲ್ಲಿ ಇರುವಂತದ್ದು. ಸೊ ಮೈಸೂರಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಕೂಡ ಹಾಕಿರ್ತೀನಿ, ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಪರ್ಚೇಸ್ಬೋದು. ಅಷ್ಟೇ ಅಲ್ಲ, ಮೈಸೂರಿಂದ ನಿಮಗೆ 100ರಿಂದ 150 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಎಲ್ಲೇ ಇನ್ಸ್ಟಾಲೇಷನ್ ಇದ್ರೂ ಕೂಡ ನಮ್ಮ ಹುಡುಗರೇ ಬಂದು ಮಾಡಿಕೊಡ್ತಾರೆ. ಅದಕ್ಕೆ ಪ್ರತ್ಯೇಕವಾದ ಇನ್ಸ್ಟಾಲೇಷನ್ ಚಾರ್ಜ್ ಕೂಡ ಇರುತ್ತೆ. ಇಲ್ಲ ಸರ್ ನಾನೇ ಮಾಡ್ಕೊಳ್ತೀನಿ ಅಂದ್ರೆ ಆರಾಮಾಗಿ ಮಾಡ್ಕೊಳ್ಬೋದು, ಯಾಕಂದ್ರೆ ಅಷ್ಟೊಂದು ಈಸಿ ಆಗಿರುವಂತ ಒಂದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಸೊ ಇನ್ನು ಇದರ ಪ್ರೈಸ್ನ ವಿಚಾರಕ್ಕೆ ಬರೋದಾದ್ರೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಮ್ಮ ಹತ್ರ ನಿಮಗೆ 7,000 ರೂಪಾಯಿಂದ ಲಾಸ್ಟ್ 13,500ವರೆಗೂ ನಿಮಗೆ ಎಲ್ಲ ಥರದ ಸೋಲಾರ್ ಕ್ಯಾಮ್ರಾಗಳು ಸಿಗುತ್ತೆ. ಬಟ್ ಆಯಾ ಬ್ರ್ಯಾಂಡ್ಗಳ ಮೇಲೆ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ. ನನಗೆ ಇಲ್ಲ ಸೋಲಾರ್ ಕ್ಯಾಮ್ರಾದಲ್ಲಿ ಗೋದ್ರೇಜೇ ಬೇಕು, ಡ್ಯುವೆಲ್ ಲೆನ್ಸೇ ಬೇಕು ಅನ್ನೋರಿಗೆ ನೀವು ಇದನ್ನ ತಗೊಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 10,000 ರೂಪಾಯಿ ಆಗಿರುತ್ತೆ. ಅಷ್ಟೇ ಅಲ್ಲ, ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇರುವಂಥದ್ದು. ಬ್ಯೂಟಿಫುಲ್ ಆಪ್ಷನ್. ಇನ್ನೊಂದೇನಪ್ಪ ಅಂದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್, ಯಾವುದೇ ಥರ ರಿಪೇರಿ ಮಾಡಲ್ಲ. ನಿಮ್ಗೆ ಏನಾದರೂ ವಾರಂಟಿ ಏನಾದರೂ ಪ್ರಾಬ್ಲಮ್ ಅಂದರೆ ಪೀಸ್ ಟು ಪೀಸ್ ನಿಮಗೆ ಇಮಿಡಿಯೇಟ್ಲಿ ನಿಮಗೆ ರೀಪ್ಲೇಸ್ ಸಿಗುವಂಥದ್ದು ಒಂದು ಯೂನಿಕ್ ಆದ ವಿಷಯ. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.